ಕವಿಮಿತ್ರ ರಾಮಕೃಷ್ಣ ಸುಗತರ ಉರಿಯಪೇಟೆಯಲ್ಲಿ ಪತಂಗ ಮಾರಾಟ ಸಂಕಲನದಲ್ಲಿ ಎಲ್ಲ ಕವಿತೆಗಳು ಸುಗತನ ಸ್ವಗತದಂತೆ ಕಾಣಿಸುತ್ತವೆ. ಅಂತಹ ಸ್ವಗತಗಳಲ್ಲಿ ಇಂದು ನಾನು ಖಾಲಿ ಹಾಳೆ ಮತ್ತು ಕವಿ ಎನ್ನುವಂತಹ ಕವಿತೆಯನ್ನು ಇವತ್ತು ವಾಚಿಸಲಿದ್ದೇನೆ. ಖಾಲಿ ಹಾಳೆ ಮತ್ತು ಕವಿ. ಸುಗತನೇ ಸುಗತನೇ, ಕಣ್ಣ ಮುಂದಿನ ಖಾಲಿ ಹಾಳೆಗೆ ನ್ಯಾಯ ಸಲ್ಲಿಸಲು ನಿನ್ನ ಲೇಖನಿಗೆ ಸಾಧ್ಯವಿಲ್ಲವಾದಲ್ಲಿ ನಿನ್ನನ್ನು ತಿರಸ್ಕರಿಸಿದ ಅವಳನ್ನು ದೂರಬೇಡ. ಯಾರೋ ಬರೆದಿಟ್ಟ ಕಾವ್ಯ ಅವಳಾಗಿರದಿದ್ದಲ್ಲಿ ಖಂಡಿತವಾಗಿಯೂ ನೀನು ಕವಿಯಾಗಬಲ್ಲ ಅವಕಾಶವಾದಿ. ಅಕ್ಷರಗಳು ಒತ್ತುವುದರ ಬಗ್ಗೆ ಆಕೆ ಮಾತನಾಡುವಾಗ ಲಿಪಿಯಲ್ಲಿನ ಸುಂದರತೆಗಾಗಿ ತವಕಿಸದಿರು. ನಿನ್ನ ನೋವಿನ ಶಬ್ದಗಳು ಅವಳಿಗೆ ಅರ್ಥವಾಗಿಲ್ಲವಾದರೆ ನೀನು ಕಲಿತ ಛಂದಸ್ಸಿನ ಪಾಠವನ್ನು ಮರೆತುಬಿಡು. ಅತಿಯಾದ ಪ್ರಾಸಗಳು ಅವಳಿಗೆ ಕಿರಿಕಿರಿಯಾಗಬಹುದು. ಶಬ್ದ ಪಾಂಡಿತ್ಯ ನಿನ್ನ ನೋವಿಗೆ ಔಷಧಿಯಲ್ಲವೆಂಬುದು ನೆನಪಿಡು. ಸುಗತನೇ, ನಿನ್ನ ಕಣ್ಣ ಮುಂದಿನ ಖಾಲಿ ಹಾಳೆಗೆ ನ್ಯಾಯ ಸಲ್ಲಿಸಲು ಖಂಡಿತವಾಗಿಯೂ ನೀನು ಕವಿಯಾಗಬಲ್ಲ ಅವಕಾಶವಾದಿ, ಕವಿಯಾಗಬಲ್ಲ ಅವಕಾಶವಾದಿ. ಧನ್ಯವಾದಗಳು.